ನಮಸ್ಕಾರ ಸ್ನೇಹಿತರೆ, T2 live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, Big boss kannada season 10ರ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ವಿಭಿನ್ನವಾಗಿ ನಡೆದಿದೆ. ಬಿಗ್ ಬಾಸ್ ಮನೆಯಲ್ಲಿ ಈಗ 8 ಜನ ಸ್ಪರ್ಧಿಗಳು ಉಳಿದುಕೊಂಡಿದ್ದು, ಇವರಲ್ಲಿ ಮನೆಯಿಂದ ಯಾರು ಹೊರಗೆ ಹೋಗುತ್ತಾರೆ ಎಂದು ವೀಕ್ಷಕರಲ್ಲಿ ಭಾರೀ ಕುತೂಹಲ ಮೂಡಿಸಿದೆ. ಏಕೆಂದರೆ ಫಿನಾಲೆಗೆ ಕೆಲವೇ ಕೆಲವು ದಿನಗಳು ಬಾಕಿ ಉಳಿದಿವೆ. ಕೊನೆಯ ಹಂತದಲ್ಲಿ ಮನೆಯಿಂದ ಯಾರು ಹೊರ ಹೋಗುತ್ತಾರೆ ಎನ್ನುವುದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಈ ವಾರ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಗೇಟ್ ಪಾಸ್ ಪಡೆಯಲಿದ್ದಾರೆ. ನಾಡಿನೆಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮದಲ್ಲಿ ಮುಳುಗಿದ್ದರೆ ಅತ್ತ ಬಿಗ್ ಬಾಸ್ ಸ್ಪರ್ಧಿಗಳಲ್ಲಿ ಕಿಚ್ಚು ಹೊತ್ತಿಕೊಂಡು ಧಗಧಗಿಸುತ್ತಿದೆ. ಈ ವಾರದ ನಾಮಿನೇಷನ್ನಲ್ಲಿ ನಿಮ್ಮೊಳಗಿರುವ ಗೆಲುವಿನ ಕಿಚ್ಚಿಗೆ ಇಬ್ಬರು ಸದಸ್ಯರು ಬಲಿಯಾಗಬೇಕು ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಈ ವಾರ ಇಬ್ಬರು ಸ್ಪರ್ಧಿಗಳು ಮನೆಯಿಂದ ಹೋಗುವುದು ಕನ್ಫರ್ಮ್ ಆಗಿದೆ. ಆದರೆ ಯಾರು ಮನೆಯಿಂದ ಹೋಗುತ್ತಾರೆ ಎನ್ನುವುದೇ ಸದ್ಯದ ಕುತೂಹಲ. ಸಂಗೀತ ಅವರು ಪ್ರತಾಪ್ ವಿರುದ್ಧ ಮಾತನಾಡಿದ್ದಾರೆ. ನಾನು ನೋಡಿರುವಂತ ಪ್ರತಾಪ್ ಬೇರೆ, ನಾನು ಇಲ್ಲಿಯವರೆಗೆ ಸಪೋರ್ಟ್ ಮಾಡಿದಂತ ಪ್ರತಾಪ್ ಕಾಣಿಸಿಲ್ಲ ಎಂದಿದ್ದಾರೆ. ವಿನಯ್ ಕೂಡ ಪ್ರತಾಪ್ ಫೋಟೋವನ್ನು ಬೆಂಕಿಯಲ್ಲಿ ಸುಟ್ಟು ಹಾಕಿದ್ದಾರೆ. ಕಾರ್ತಿಕ್ ವಿರುದ್ಧ ತನೀಶಾ ತಮ್ಮ ಆಕ್ರೋಶದ ಕಿಚ್ಚನ್ನು ಹೊರಹಾಕಿದ್ದು, ಅವರಿಂದ ಹೇಳಿದ ಮಾತುಗಳನ್ನು ಉಳಿಸಿಕೊಳ್ಳೋಕೆ ಆಗಲ್ಲ. ಹಾರ್ಟ್ಗೆ ಚುಚ್ಚಿದರೆ ನಾನು ಡೈರೆಕ್ಟ್ ಬೆಂಕಿಗೆ ಹಾಕುತ್ತೇನೆ, ಸುಟ್ಟು ಪುಡಿ ಪುಡಿ ಮಾಡಿ ಬೂದಿನೂ ಸಿಗದಷ್ಟು ಕ್ರೂರಿ ಆಗಿಬಿಡುತ್ತೇನೆ ಎಂದಿದ್ದಾರೆ. ಇನ್ನು ತುಕಾಲಿ ಸಂತೋಷ್ ಕೂಡ ಕಾರ್ತಿಕ್ ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಕಾರ್ತಿಕ್ ಅವರ ಪರ್ಫಾರ್ಮೆನ್ಸ್ ತುಂಬಾ ಕಡಿಮೆ ಆಗಿದೆ ಎಂದು ತುಕಾಲಿ ಸಂತೋಷ್ ಅವರು ಕಾರಣ ಹೇಳಿದ್ದಾರೆ. ಇವರುಗಳಲ್ಲಿ ಈ ವಾರ ಯಾರು ಎಲಿಮಿನೇಷನ್ ಆಗುತ್ತಾರೆ ಎನ್ನುವ ಕುತೂಹಲ ಕಾಡುತ್ತಿದೆ. ವಾರದ ಮಧ್ಯದಲ್ಲಿ ಮನೆಯಿಂದ ಇಬ್ಬರು ಹೊರಬಂದರೆ ಮತ್ತೆ 6 ಮಂದಿ ಉಳಿದುಕೊಳ್ಳುತ್ತಾರೆ. ಇವರಲ್ಲಿ ಒಬ್ಬರು ವಾರಾಂತ್ಯದಲ್ಲಿ ಮನೆಯಿಂದ ಎಲಿಮಿನೇಟ್ ಆಗುತ್ತಾರೆ. ಆಗ 5 ಮಂದಿ ಫಿನಾಲೆ ವಾರ ತಲುಪುತ್ತಾರೆ. ಇನ್ನು ಎಲಿಮಿನೇಟ್ ಆಗುವವರು ಯಾರು ಎಂದು ನೋಡುವುದಾದರೆ ನಮ್ರತಾ ಗೌಡ, ತುಕಾಲಿ ಸಂತೋಷ್ ಮತ್ತು ತನೀಶಾ ಹೆಸರು ಕೇಳಿಬರುತ್ತಿದೆ. ಉಳಿದ ಸ್ಪರ್ಧಿಗಳನ್ನು ಹೋಲಿಸಿ ನೋಡಿದರೆ ಇವರಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಗುವ ಬೆಂಬಲ ತುಂಬಾ ಕಡಿಮೆ ಎಂದು ಹೇಳಲಾಗುತ್ತಿದೆ. ಉಳಿದಂತೆ ವೀಕ್ಷಕರಿಂದ ಸಾಕಷ್ಟು ಮೆಚ್ಚುಗೆ ಪಡೆದುಕೊಂಡಿರುವ ಕಾರ್ತಿಕ್, ವಿನಯ್ ಗೌಡ, ಸಂಗೀತ, ಪ್ರತಾಪ್, ವರ್ತೂರ್ ಸಂತೋಷ್ ಟಾಪ್ 5 ಸ್ಪರ್ಧಿಗಳಾಗಿ ಫೈನಲ್ ತಲುಪುತ್ತಾರೆ ಎನ್ನಲಾಗುತ್ತಿದೆ. ಸ್ನೇಹಿತರೆ, ಈ ವಾರದ ದಿನಸಿ ಸಾಮಾನುಗಳನ್ನು ಪಡೆಯಲು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಒಂದು ಸವಾಲನ್ನು ನೀಡಿದ್ದಾರೆ. ಈ ವಾರದ ದಿನಸಿ ಸಾಮಗ್ರಿಗಳನ್ನು ಖರೀದಿಸಲು ಯಾರ ಮೇಕಪ್ ಕಿಟ್ಟನ್ನು ಬಿಗ್ ಬಾಸ್ಗೆ ಹಿಂತಿರುಗಿಸಬೇಕಿರುತ್ತದೆ. ಈ ಸವಾಲಿನಲ್ಲಿ ಎಲ್ಲರೂ ತನೀಶಾ ಅವರ ಮೇಕಪ್ ಕಿಟ್ ಹಿಂದಿರುಗಿಸಲು ಇಚ್ಛಿಸಿದ್ದಾರೆ. ಈ ಪ್ರಕ್ರಿಯೆ ಬಗ್ಗೆ ತನೀಶಾ ತುಂಬಾ ಬೇಸರ ಪಟ್ಟುಕೊಂಡಿದ್ದಾರೆ.
ನಾನು ದಿನಸಿ ಸಾಮಾನು ಬೇಕಾದ್ರೂ ಬಿಡ್ತೀನಿ, ಮೇಕಪ್ ಸೆಟ್ಟನ್ನು ಬಿಡೋದಿಲ್ಲ ಎಂದು ತನೀಶಾ ಕ್ಯಾಪ್ಟನ್ ಸಂಗೀತ ಅವರ ಎದುರು ಕಣ್ಣೀರು ಹಾಕಿದ್ದಾರೆ. ವರ್ತೂರ್ ಸಂತೋಷ್, ಸಂಗೀತ ಹಾಗೂ ಪ್ರತಾಪ್ ತನೀಶಾರನ್ನು ಸಮಾಧಾನ ಮಾಡುತ್ತಿದ್ದರೂ ಕೂಡ ತನೀಶಾ ಜೋರಾಗಿ ಅಳುತ್ತಿದ್ದರು. ಒಟ್ಟಿನಲ್ಲಿ ಬಿಗ್ ಬಾಸ್ ಸವಾಲಿಗೆ ತನೀಶಾ ಮೇಕಪ್ ಕಿಟ್ ಬಲಿಯಾಗುತ್ತಾ ಏನಿದರ ಟ್ವಿಸ್ಟ್ ಅನ್ನೋದು ಕಾದು ನೋಡಬೇಕಿದೆ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಹಳೆಯ ಸ್ಪರ್ಧಿಗಳು ಆಗಮಿಸಿದ್ದಾರೆ. ಹೌದು, Big boss kannada 10 ಶೋನಿಂದ ಎಲಿಮಿನೇಟ್ ಆದ ಸ್ಪರ್ಧಿಗಳು ದೊಡ್ಡ ಮನೆಗೆ ಬಂದು ಈಗ ಇರುವ ಸ್ಪರ್ಧಿಗಳಿಗೆ ಕಿವಿಮಾತು ಹೇಳಿದ್ದಾರೆ. ಎಲಿಮಿನೇಟ್ ಆದ ಸ್ಪರ್ಧಿಗಳಾದ ಇಶಾನಿ, ರಕ್ಷಕ್, ನೀತು, ಸ್ನೇಹಿತ್, ಭಾಗ್ಯಶ್ರೀ ಅವರು ಬಿಗ್ ಬಾಸ್ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ಸಂಗೀತ ಅವರು ಇಶಾನಿ ಬಳಿ drone Pratap sympathy card play ಮಾಡ್ತಿದ್ದಾನ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಗ ಇಶಾನಿ ಅವರು ಹೌದು ಎಂದು ಹೇಳಿದ್ದಾರೆ. ಇನ್ನು ಇಶಾನಿ ಅವರು ನಮ್ರತಾ ಅವರಿಗೆ ಯಾರ ಬಗ್ಗೆನೂ ಯೋಚನೆ ಮಾಡಬೇಡ, ನಿನ್ನ ಆಟ ನೀನು ಆಡು ಎಂದು ಹೇಳಿದ್ದಾರೆ. ಇನ್ನು ನೀತು ಹಾಗೂ ಪ್ರತಾಪ್ ನಡುವೆ ಒಳ್ಳೆಯ ಬಾಂಧವ್ಯ ಇತ್ತು. ಟಾಸ್ಕ್ನಲ್ಲಿ ನೀತು ಅವರು ಗೆದ್ದಾಗ ಪ್ರತಾಪ್ ಅವರು ಸಂಭ್ರಮಿಸಿದ್ದರು. ಎಲಿಮಿನೇಟ್ ಆಗಿ ಹೊರಗೆ ಬಂದಾಗ ಸಂದರ್ಶನಗಳಲ್ಲಿ ನೀತು ಅವರು ಪ್ರತಾಪ್ ಅವರನ್ನು ಹೊಗಳಿದ್ದರು. ಈಗ ಬಿಗ್ ಬಾಸ್ ಮನೆಗೆ ಬಂದಾಗಲೂ ನೀತು ಅವರು ನಿನಗೆ ಸಂಗೀತ ಬೆಂಬಲ ಕೊಡ್ತಿದ್ರು, ಅವರಿಂದ ನೀನು ದೂರ ಆದೆ ಏಕೆ ಎಂದು ಪ್ರಶ್ನೆ ಮಾಡಿದ್ದಾರೆ. ಒಟ್ಟಿನಲ್ಲಿ ಎಲಿಮಿನೇಟ್ ಆಗಿರುವ ಸ್ಪರ್ಧಿಗಳನ್ನು ನೋಡಿ ಎಲ್ಲರೂ ತುಂಬಾನೇ ಖುಷಿಪಟ್ಟಿದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಎಲಿಮಿನೇಟ್ ಆದ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯೊಳಗೆ ಬಂದು ಯಾವ ರೀತಿ ಉಳಿದ ಸ್ಪರ್ಧಿಗಳಿಗೆ ಕಿವಿಮಾತನ್ನು ಹೇಳಿದ್ದಾರೆ ಎಂದು ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Keep watching. Thank you.